ಏಕೆ ಶಕುನಿ, ಏಕೆ ಶಕುನಿ ಮೌನವಾಗಿ ನಿಂತೇ ಬಿಟ್ಟೆ? ನಿನ್ನನ್ನು, ನಿನ್ನ ಜನ್ಮದಾತರನ್ನು, ನಿನ್ನ ಸಹೋದರರನ್ನು ಆ ದುರುಳ ದುರ್ಯೋಧನನು ಕಾರಾಗೃಹದಲ್ಲಿರಿಸಿ ಅವನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಮರೆತೇ ಬಿಟ್ಟೆಯ ಶಕುನಿ? ಅಂದು ಆ ದುರುಳಿಯೋ ದುರುಳ ದುರ್ಯೋಧನನ ವಂಶವನ್ನೇ ನಿರ್ಮೂಲನ ಮಾಡುತ್ತೇನೆ ಎಂದು ನೀನು ನಿನ್ನ ಹತಭಾಗ್ಯ ಸಹೋದರರ ಮುಂದೆ ನೀಗೈದ ಪ್ರತಿಜ್ಞೆ ಏನಾಯಿತು ಶಕುನಿ? ಏನಾಯಿತು ನಿನ್ನ ಛಲ? ಏನಾಯಿತು ನಿನ್ನ ಆರ್ಭಟ? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ಶಕುನಿ ನಿನ್ನ ಪ್ರತಿಜ್ಞೆ?
ಸದ್ದು ಸದ್ದು ಸದ್ದು! ಈ ಸೌಬಲ ರಾಜ ಶಕುನಿಯ ಮಾತುಗಳನ್ನೇ ಹಲ್ಲಗಳೆಯುತ್ತಿರುವ ಅಧಮ ಮರುಳುವ ಸದ್ದು ಏಕೀ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಕಶಕ್ಕೆ ಏನೇ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಅಧಮ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತ ತಾಂಡವ ತಾಂಡವ ಅಖಂಡ ಭರತ ಖಂಡವನ್ನೇ ಖಂಡವನ್ನೇ ಕುಕ್ಷಿಕತೆಯಿಂದ ಕುಕ್ಷಿಕತೆಯಿಂದ ತಲ್ಲಣಿಸುವಂತೆ ತಲ್ಲಣಿಸುವಂತೆ ಮಾಡಬಲ್ಲ ಮಾಡಬಲ್ಲ ಪ್ರವೀಣ ಪ್ರವೀಣ ಮಾತ್ಸರ್ಯದ ಮಾತ್ಸರ್ಯದ ಮಹಾನಿಪುಣ ಮಹಾನಿಪುಣ ಕಪಟ ದ್ಯೂತ ದ್ಯೂತ ವಿದ್ಯಾ ವಿಶಾರದ ವಿಶಾರದ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮೆಲ್ಲರ ನಿಮ್ಮೆಲ್ಲರ ಸರಸ ಸಲ್ಲಾಪ. ನನ್ನ ಗಾಂಧಾರ ವಂಶಕ್ಕೆ ಕಾರಣಕರ್ತನಾದ ದುರ್ಮತ್ತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು. ನನ್ನ ನಿರಪರಾಧಿಗಳಾದ ನನ್ನ ಗಾಂಧಾರ ವಂಶೋದ್ಧಾರಕರಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರೊಂದಿಗೆ ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀನು ನಮಗೆಲ್ಲ ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಕೋಟಿ ಕಟಾರಿಗಳು ಬಂದು ನನ್ನ ಹೃದಯವನ್ನೇ ನಾಟಿದಂತಿದೆ. ಕೋಟಿ ಕಟಾರಿಗಳು ಬಂದು ನನ್ನ ಹೃದಯವನ್ನೇ ನಾಟಿದಂತಿದೆ. ನೀನು ನಮಗೆಲ್ಲ ಒಂದು ದಿನಕ್ಕೆ ನೀಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದೊಳಲಿ ನೀರು, ಅದನ್ನೇ ಹಾ ನನ್ನ ಸಹೋದರರು ನನಗೆ ನೀಡಿ ತಾವೆಲ್ಲರೂ ಉಪವಾಸ ಮಾಡಿ ನಿನ್ನ ಸರ್ವನಾಶದ ಹೊಣೆಯನ್ನು ನನಗೊಪ್ಪಿಸಿ ಅವರೆಲ್ಲರೂ ಒಬ್ಬೊಬ್ಬರಾಗಿಯೇ ಸತ್ತರು. ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಸತ್ತರು. ಅವರ ಮೃತ ದೇಹದ ಚಿರಶೂನ್ಯ ದೃಷ್ಟಿಯು ನನ್ನ ಸ್ತುತಿ ಪಟಲದಿಂದ ಅಳಿಯದೆ ಉಳಿದು ನಿನ್ನ ನಿರಂತರ ಯಾತನೆಯಿಂದ ಬೆಂದು ನೊಂದು ಕುಕ್ಷವಾಗಿರುವ ಈ ನನ್ನ ದೇಹವನ್ನು ಹಣು ಹಣುವಾಗಿ ಚಿತ್ರಿಸಿ ತುಂಡರಿಸಿದರು. ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತೀಕಾರಕ್ಕೆ ಪ್ರತೀಕಾರವೇ ಹೊರತು ಮತ್ಯಾವ ಬೇರೆ ಆಸೆ ಆಕಾಂಕ್ಷೆಗಳು ನನ್ನನ್ನು ಹಾಲಿಸಲು ಸಾಧ್ಯವಿಲ್ಲ, ನನ್ನನ್ನು ಹಾಲಿಸಲು ಸಾಧ್ಯವಿಲ್ಲ ದುರ್ಯೋಧನ, ನನ್ನನ್ನು ಹಾಲಿಸಲು ಸಾಧ್ಯವಿಲ್ಲ. ಅಂದಿನ ನನ್ನ ಸಹೃದಯ ಇಂದು ಕಠೋರವಾಗಿದೆ. ಹಸಿವಿನಿಂದ ಸೆಳೆದು ನಿಂತ ಕಾಳ ಸರ್ಪವಾಗಿದ್ದೇನೆ. ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನ ದುರ್ಯೋಧನನ ತಮ್ಮಂದಿರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಜನ ಮಾಡಿಸುವೆನು. ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುಷ್ಟ ದುರ್ವಿಧಿ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ಸಹ ನಾನು ಸಹ ನಿನ್ನಂತೆಯೇ ನನ್ನ ತಮ್ಮಂದಿರೊಡಗೂಡಿ ನಾನು ಸಹ ನಿನ್ನಂತೆಯೇ ನನ್ನ ತಮ್ಮಂದಿರೊಡಗೂಡಿ ಏಕಚಕ್ರಾಧಿಪತಿಯಾಗಿ ಮೆರೆಯಬಹುದಾಗಿತ್ತು ದುರ್ಯೋಧನ, ಮೆರೆಯಬಹುದಾಗಿತ್ತು.
ಆದರೆ ನಿನ್ನ ಕುಟಿಲ ತಂತ್ರದಿಂದ ನಾಶವಾಯಿತು ದುರ್ಯೋಧನ, ನಾಶವಾಯಿತು. ಗತಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗುವಂತೆ ಆಗಿ ಹೋದುದನ್ನು ಚಿಂತಿಸಿ ಪ್ರಯೋಜನವೇನು? ಅದರಂತೆ ಈಗ ನಾನು ನಿನ್ನಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳನ್ನು ಮುಳ್ಳಿನಿಂದಲೇ ಕೀಳಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರರನ್ನು ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯನ್ನು ಅನುಸರಿಸಿ ನಿನ್ನನ್ನು ಹಡಿಗಡಿಗೂ ಅಡ್ಡದಾರಿಗೆಳೆಸಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿ ಎಬ್ಬಿಸಿ ನಿನ್ನ ತಮ್ಮಂದಿರೆಲ್ಲರೂ ನಾಶವಾಗುವಂತೆ ಮಾಡದಿದ್ದರೆ ಈ ಕಪಟ ದ್ಯೂತ ವಿದ್ಯಾ ವಿಶಾರದ ಈ ಸೌಬಲ ರಾಜ ಶಕುನಿಗೆ ಎಲ್ಲಿಯದು ಶಾಂತಿ, ಎಲ್ಲಿಯದು ವಿಶ್ರಾಂತಿ? ಕೌರವೇಶ್ವರ ಎಲ್ಲಿಯದು ಶಾಂತಿ, ಎಲ್ಲಿಯದು ಕೌರವೇಶ್ವರ, ಎಲ್ಲಿಯದು ಶಾಂತಿ, ಎಲ್ಲಿಯದು ವಿಶ್ರಾಂತಿ? ನನ್ನ ಸೇಡಿನ ದಾವಾಗ್ನಿಯು ದಗದಗನೆ ಉರಿಯಲಾರಂಭಿಸಿರುವುದು, ದಗದಗನೆ ಉರಿಯಲಾರಂಭಿಸಿರುವುದು. ಧಗಧಗ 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 ನೆತ್ತಿದೆ ದ್ವೇಷ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕೆರಾಳೆ. ಧಗಧಗ ನೆತ್ತಿದೆ ದ್ವೇಷ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕೆರ. ಅರಳಿದ ದಾಹವು ಎಲ್ಲೆಲ್ಲೋ, ಅರಳಿದ ದಾಹವು ಎಲ್ಲೆಲ್ಲೋ, ಉಳಿಯುವುದೆಂತೋ ಈ ಕುರು ವಂಶಜರು. ಅರಳಿದ ದಾಹವು ಎಲ್ಲೆಲ್ಲೋ, ಉಳಿಯುವುದೆಂತೋ ಈ ಕುರು ವಂಶಜರು. ಧಗಧಗ ಧಗಧಗ ಧಗಧಗ. ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಸೆರೆಮನೆಯೊಳು ಸಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಸೆರೆಮನೆಯೊಳು ಸಾವು. ದಗ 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 ದಗ. ನೂರ್ವರಲೊಬ್ಬನೇ ಉಳಿದಿಹನೀಗ ತೀರಿಸಲನುಚರ ಸಾಲವ ಬೇಗ. ನೂರ್ವರಲೊಬ್ಬನೇ ಉಳಿದಿಹನೀಗ ತೀರಿಸಲನುಚರ ಸಾಲವ ಬೇಗ. ಅಣ್ಣ ತಮ್ಮಂದಿರು ನೂರ್ ನೂರ್ವರಲೊಬ್ಬನೇ ಉಳಿದಿಹನೀಗ ತೀರಿಸಲನುಚರ ಸಾಲವ ಬೇಗ. ಎಮ್ಮರವಾಗಿದೆ ಎನ್ನಯ ಸೇಡು, ಸ್ಮಶಾನವೆನುಪುದು ಕೌರವ ನಾಡು. ಎಮ್ಮರವಾಗಿದೆ ಎನ್ನಯ ಸೇಡು, ಸ್ಮಶಾನವೆನುಪುದು ಕೌರವ ನಾಡು. ದಗದಗ ದಗದಗ ದಗದಗ. ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನಿನಗೆ ನರಕದ ಮಾರ್ಗವನ್ನೇ ಇಡಿಸುವೆನು ಕೌರವೇಶ್ವರ, ನರಕದ ಮಾರ್ಗವನ್ನೇ ಇಡಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ಹೇಗೆ
ಶಕುನಿ
ಆ ನಿನ್ನ ವೈರಿಗಳಾದ ಪಾಂಡವರಿಗೆ ಏನು ಕಷ್ಟವೇ?
<laughs> ಬಾವ ಎಲ್ಲ ಮಾವ. ಶಕುನಿ, ನಾನು ಮಾಡಿದ ಕಾರ್ಯಯುಕ್ತವೇ?
ಚಿಂತೆ ಏಕೆ ಕುರುರಾಜ? ಜಯದ್ರಥ, ಕೃತುವರ್ಮಾದಿಗಳು ಈಗಾಗಲೇ ಸೈನ್ಯ ಸಮೇತವಾಗಿ ನಿನ್ನ ಸಹಾಯಕ್ಕಾಗಿ ಹೊರಟಿರುವರೆಂದು ಈ ದಿನ ದೂತನು ಸಮಾಚಾರವನ್ನು ತಂದಿರುವನಲ್ಲವೇ ಕೌರವೇಶ್ವರ?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ವೀರನು, ಆ ನಂದಗೋಪಾಲನ. ಆದರೆ ಈ ಜ್ಞಾತಿ ಹಿಂಸೆ, ಸ್ವೈತ ಕಲಹ ಇದು ಉಚಿತವೇ ಮಾವ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನವನ ಮಾತನ್ನು ತಿರಸ್ಕರಿಸಿದನು ಬಾವ.
ಕೌರವೇಶ್ವರ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು ಕೌರವೇಶ್ವರ.
ಅಗ್ರಜ ಸೋದರ, ದುರಾಗ್ರಹವೇ ದುರಾತ್ಮಕರ ಪಡಾದಾರಿ ಸೇವೆ ಪಡಾದಾರಿ ಸೇವೆ ಪಡಾದಾರಿ ಸೇವೆ. ದುರಾಗ್ರಹವೇ ದುರಾತ್ಮಕರ ಪಡಾದಾರಿ ಸೇವೆ ಪಡದಾರಿ ಸೇಳುವೆ ಪಡದಾರಿ ಸೇಳುವೆ. ಅಖಂಡ ಪಡವೆ ಮದಾದ ಭೀಮನ ಮಂಡ ಪಿಡಿದು ಚಂಡ ಮಾಡಿ ಶಿಬಿರ ಬಿಸಾಡುವೆ. ಅಖಂಡ ಪಡವೆ ಮದಾದ ಭೀಮನ ಮಂಡ ಪಿಡಿದು ಚಂಡ ಮಾಡಿ ಶಿಬಿರ ಬಿಸಾಡುವೆ. ದುರಾಕ್ರಮದಲ್ಲಿ ದುರಾತ್ಮಕರ ಪಡದಾರಿ ಸೇಳುವೆ ಪಡದಾರಿ ಸೇಳುವೆ ಪಡದಾರಿ ಸೇಳುವೆ. ಅಗ್ರಜ ಆದರ ಕೃಷ್ಣನ ಹಸ್ತಿನಾವತಿಗೆ ಬಂದಿರುವಂತೆ ನಾಳೆ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತ ಅಗ್ರಜ, ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ನಡೆ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಗ್ರಜ, ನಿರೀಕ್ಷಿಸುವುದಿಲ್ಲ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕಳ್ಳ ಕೃಷ್ಣನ ಹಸ್ತಿನವತಿಗೆ ಬರುತ್ತೀನಂತೆ, ಕಳ್ಳ ಕೃಷ್ಣನ ಹಸ್ತಿನವತಿಗೆ ಬಂತಿರುವಂತೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಗೌರವೇಶ್ವರ,
ಕುರುಕುಲವೇ ವಿನಾಶವಾಗುವ ಸಮಯವು ಬಂದಿತ್ತು ಹಿಂದೆ ಮಗೆ, ಕುರುಕುಲವೇ ವಿನಾಶವಾಗುವ ಸಮಯವು ಬಂದಿತ್ತು ಎಂದ ಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಆಗಲ ರಾಜ ಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮೂರ್ಖ ಚೋಪಡಿಯನ್ನು ಆಚರಿಸುವಂತೆ. ಎಂತ ವೇಳನವಣ್ಣ, ಎಂತ ವೇಳನ! ಇದು ಅವಹೇಳನವಲ್ಲ ಪ್ರಿಯ ಸಹೋದರ.
ಯದುಪತಿಯು ಭಕ್ತಪರಾಧೀನನು. ವಿದುರನಂತ ಭಕ್ತರು ಮತ್ತಾರಿರುವರು. ಈ ದಿನ ವಿದುರನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಅಗ್ರಜ, ಕುಲಚಲವೆಂಬ ಗದಡಿದ ಪಂಥ ಆ ಬಂಡ ಭೀಮನ ರುಂಡವನ್ನ ಚಟ್ಟಾಡಿ ವಿಷರಕ್ತವನ್ನಿರದೆ ಕೊನೆಗೊಳ್ಳದು. ಈಗಿರುವಾಗ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು. ದುರಾತ್ಮರಾದ ದ್ರೋಹಿಗಳ ಮನವ ಮರುವೆ ನೇಚಣ, ಮನವ ಮರುವೆ ನೇಚಣ, ಮನವ ಮರುವೆ ನೇಚಣ. ಪುಂಡರನ್ನ ಭೇದಿಸಿ ಛಲದಿ ಜಯಿಸಿ ಮೆರವನ, ಪುಂಡರನ್ನ ಭೇದಿಸಿ ಛಲದಿ ಜಯಿಸಿ ಮೆರವನ.
ಜಲದಿ ಮೆರವ ಅಧಮರನ್ನು ಶಿರವ ಕಡಿದು ಬರುವೆನ, ಶಿರವ ಕಡಿದು ಬರುವೆನ, ಶಿರವ ಕಡಿದು ಬರುವೆನ. ಸೋದರ ಸೋದರ, ನೋಡಿದೆಯ ಮಾವ, ಮದಗಜಗಳೆಷ್ಟಿದ್ದರೂ ಈ ಸಿಂಹಕ್ಕೆ ಸಾಟಿಯಾಗಬಲ್ಲವೇ? ಅದಿರಲಿ ಮಾವ, ನಾನೀಗೇನು ಮಾಡುವುದು? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸಲೇ?
ಕೌರವೇಶ್ವರ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಆಗಿದ್ದ ಪಕ್ಷದಲ್ಲಿ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಕೇವಲ ವಿದುರನ ಮುರುಕು ಕುಟೀರವನ್ನೇ ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿ ಸಹಿಸಲಾರದಂತೆ ಅಪಮಾನ ಬೇರೆ, ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ, ಹೇಗೆ ಸಹಿಸುವೆ?
ಶಕುನಿ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ?
ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಕೃಷ್ಣನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು.
ಅಸಂಭವ!
ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರಳೋ ಮರಳೋ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂತಹವನಿಗೆ ಮನ್ನಣೆಯೇ ಕೌರವೇಶ್ವರ, ಇಂತಹವನಿಗೆ ಮನ್ನಣೆಯೇ?
ಹಾಗಾದರೆ ನನ್ನೇಕೆ ದ್ವಾರಕೆಗೆ ಕಳಿಸಿದ ಮಾವ? ಈ ದುರ್ಯೋಧನನು ಆ ನಂದ ಗೋಪಾಲನ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಕೇಳುವುದು ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ.
ಏನು ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಕಿತ್ತ ಬಳಿಕ
ಅದರೊಡನೆ ಸರಸವಾಡಬಹುದಲ್ಲವೇ ಕೌರವೇಶ್ವರ?
ಹೌದು ಮಾವ.
ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ನಿನಗೆ ಒದಗಿ ಬಂದಿರುವುದು. ಕೃಷ್ಣನು ತನ್ನ ಸೈನ್ಯ ಸಮೇತ ನಿನ್ನ ಪಕ್ಷ ವಹಿಸಿದ್ದರೆ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕು ಎಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು ದುರ್ಯೋಧನ, ಹೇಳಬಹುದಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಉದ್ಧಾರ ಮಾಡಿದನು ಕೌರವೇಶ್ವರ, ಉದ್ಧಾರ ಮಾಡಿದನು.
ಮಾವ, ಕೃಷ್ಣನು ನೀನು ಹೇಳಿದಂತೆ ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನ ಹಿಂಸಿಸಬೇಕಾಗುವುದಿಲ್ಲ ಮಾವ.
ಕೌರವೇಶ್ವರ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು.
ಏಕೆ?
ಕೌರವೇಶ್ವರ, ಪಾಂಡವರು ಕೃಷ್ಣನ ಆಜ್ಞಾಧಾರಕರು.
ಇರಬಹುದು,
ಹಾಗೇನಾದರೂ ನೀನು ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯ ಕೊಟ್ಟಿದ್ದೇ ಆದರೆ
ಕೊಟ್ಟಿದ್ದೇ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ.
ಅಸಂಭವ.
ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿದ್ದ ಹಕ್ಕು ಬಾಧ್ಯತೆಗಳು ನಷ್ಟವಾದವು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯ ಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿನಿಂದ ಮೇಲೆ ಮೇಲಿನಿಂದ ಮೇಲೆ ಏಕೆ ಈ ದೈನ್ಯ ವೃತ್ತಿ? ದೇಹಿ ದೇಹಿ ಎಂದು.
ಸರಿಯಾಗಿ ಹೇಳಿದೆ ಸೌಬಲ ರಾಜ. ನಿನ್ನ ಕೃತಿಮದ ಮಳೆಗೆ ಸಿಕ್ಕಿ ಇಡೀ ಕುರು ಸಾಮ್ರಾಜ್ಯವೇ ಕೊಚ್ಚಿ ಹೋದರೂ ಸರಿಯೇ, ಛಲವನ್ನು ಬಿಡನು. ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ನೆಲವನ್ನು ಕೊಡೆನು.
ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವನಲ್ಲ ಆ ಕಳ್ಳ ಕೃಷ್ಣ, ಅವನಿಗೆ ತಕ್ಕ ಪ್ರಾಯಶ್ಚಿತ ಆಗಲೇಬೇಕು.
ಆಗಲೇಬೇಕು ಮಾವ.
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಅದೇನೋ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುತ್ತೇನೆ.
ಮಾವ, ನಿನ್ನ ಸಲಹೆ ಹೊರತು ಈ ದುರ್ಯೋಧನನು ಯಾವುದೇ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ.
ನಡೆ ಕೌರವೇಶ್ವರ.
ಯಾರು ಎನ್ನೆದುರಿಸಬಲ್ಲವರು, ಅವನಾರು ಇವನೆದುರಿಸಬಲ್ಲವರು? ಯಾರು ಎನ್ನೆದುರಿಸಬಲ್ಲವರು ಈ ಛಲದಂಕ ಮಲ್ಲನ? ಯಾರು ಎನ್ನೆದುರಿಸಬಲ್ಲವರು? ಗಡಗಡ ನಡುಗಿಸಿ ಬ್ರಹ್ಮಾಂಡವನು ಬರದಿ ಆಳುವೆ ಭರತ ಖಂಡವ. ಗಡಗಡ ನಡುಗಿಸಿ ಬ್ರಹ್ಮಾಂಡವನು ಬರದಿ ಆಳುವೆ ಭರತ ಖಂಡವ. ಪರಮ ಪಾಂಡವರ ಮದವನು ಮುರಿವೆ,
ಅದವ ಪಾಂಡವರ ಮನವನ್ನು ಮುರಿವೆ. ಯಾರು ಎನ್ನೆದುರಿಸಬಲ್ಲವರು? ಈ ಛಲದಂಕ ಮಲ್ಲನ ಯಾರು ನನ್ನೆದುರಿಸಬಲ್ಲವರು? ಅವನಾರು ಇವನೆದುರಿಸಬಲ್ಲವರು?
ಹೇ ಕೌರವೇಶ್ವರ, ನಡೆ, ನಿನಗೆ ಮರಣವೋ ನಿಶ್ಚಯ.
ನಡೆಯವನ.
ಆ ನಿನ್ನ ವೈರಿಗಳಾದ ಪಾಂಡವರಿಗೆ ಹೋಗು ಹೋಗು, ಕುರುಕುಲ ಕೀಟವೇ ಹೋಗು. ಕೊಬ್ಬಿದ ಕುರಿಯನ್ನು ಉಬ್ಬಿದ ರಣಮಾರಿಯ ಮುಂದೆ ಬಲಿ ಕೊಡುವ ಹಾಗೆ ಬಲಿ ಕೊಡದಿದ್ದರೆ, ನಿನ್ನನ್ನು ಬಲಿ ಕೊಡದಿದ್ದರೆ ನಾನು ಈ ಶಕುನಿಯೇ. ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಡ ಕೇಳು. ಶ ಎಂದರೆ ಶಕ್ತಿ ಪ್ರಧಾನನಾದ, ಕು ಎಂದರೆ ಕುರುಕುಲವನ್ನು, ನೀ ಎಂದರೆ ನಿರ್ಮೂಲನ ಮಾಡುವವರೇ ಈ ಶಕುನಿ. ಈ ಶಕುನಿಗೆ ಈಗ ಪರಮಾನಂದ, ಆನಂದ. ಅಧಿಕಾರ ಯಾವುದೋ ನಿನ್ನ ಅಧಿಕಾರ? ಅಧಿಕಾರದ ಕೊಬ್ಬಿನಿಂದ ಉಬ್ಬಿ ಬೆರೆಯುತ್ತಿರುವೆಯಾ ಕೌರವೇಶ್ವರ? ಉಬ್ಬಿ ಬೆರೆಯುತ್ತಿರುವೆಯಾ? ಅಧಿಕಾರ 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 ನನ್ನದೆಂದು ಹುಬ್ಬಿ ಮೆರೆಯುವೆ. ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ನನ್ನದೆಂದು ಹುಬ್ಬಿ ಮೆರೆಯುವೆ. ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಯಾಸೆ ತುಂಬಿಹದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಎದೆಯಲ್ಲಿ. ಅತಿಯಾಸೆ ತುಂಬಿಹದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಎದೆಯಲ್ಲಿ. ದರೆಯಾಳು ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳು ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಹಾ ಬ್ರಹ್ಮನ ತಪ್ಪ. ಅಧಿಕಾರ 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 ನನ್ನದೆಂದು ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶೂಲದನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಶೂತ ಕರ್ಣನು. ಶೂಲದನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಶೂತ ಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಕದೆಯಿಂದ ರುಂಡ ಮುಂಡ ಕೊಚ್ಚಿಕೊಳ್ಳುವನು, ತನ್ನ ಕದೆಯಿಂದ ರುಂಡ ಮುಂಡ ಕೊಚ್ಚಿಕೊಳ್ಳುವನು. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಹಾ ಬ್ರಹ್ಮನ ತಪ್ಪ. ಅಧಿಕಾರ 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 ನನ್ನದೆಂದು ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.